ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿ ಪ್ರಯುಕ್ತ ಮೈಸೂರಿನಲ್ಲಿ ಕೆಂಪೇಗೌಡ ಪ್ರತಿಮೆಗೆ ಆದಿಚುಂಚನಗಿರಿ ಶಾಖಾ ಮಠದ ಸೋಮನಾಥ ಸ್ವಾಮೀಜಿ ಮಾಲಾರ್ಪಣೆ ಮಾಡುವ ಮೂಲಕ ಗೌರವ ಸಲ್ಲಿಸಿದರು. ಈ ವೇಳೆ ಶಾಸಕ ಜಿಟಿ ದೇವೇಗೌಡ, ಶಾಸಕ ಹರೀಶ್ ಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ವಿಶೇಷ ಜನಪದ ನೃತ್ಯಗಳು ಹಾಗೂ ಜನಪದ ಕಲೆಗಳ ಪ್ರದರ್ಶನಗಳ ಜೊತೆಗೆ ನಗರದಾದ್ಯಂತ ಆಟೋ ರಿಕ್ಷಾ ಮೆರವಣಿಗೆಯನ್ನು ನಡೆಸಲಾಯಿತು.
ಹದಿನೈದನೆಯ ಜನ್ಮದಿನ
ಸುದ್ದಿಗಾರರೊಂದಿಗೆ ಸೋಮನಾಥ ಸ್ವಾಮೀಜಿ, ಬೆಂಗಳೂರನ್ನು ನಿರ್ಮಿಸಿ ಅಭಿವೃದ್ಧಿಪಡಿಸಿದ ಕೀರ್ತಿ ನಾಡಪ್ರಭು ಕೆಂಪೇಗೌಡ ಅವರಿಗೆ ಸಲ್ಲುತ್ತದೆ. ಅವರ ಸಾಮಾಜಿಕ ಸುಧಾರಣೆಯ ಕಾರ್ಯಗಳು ಎಲ್ಲರಿಗೂ ಮಾದರಿಯಾಗಿವೆ ಎಂದು ತಿಳಿಸಿದರು.
ಕೆಂಪೇಗೌಡರ ಜಯಂತಿಯನ್ನ ಎಲ್ಲ ನಾಗರಿಕರು ಸಂತೋಷದಿಂದ ಆಚರಿಸ್ತಾ ಇದ್ದೇವೆ. ಆ ನಾಗರಿಕ ಬಂಧುಗಳನ್ನ ಅವರು ಅಷ್ಟು ಪ್ರೀತಿಸ್ತಾ ಇದ್ದಂಥ ಕೆಂಪೇಗೌಡರ ಜಯಂತಿಯನ್ನು ಅದ್ದೂರಿಯಾಗಿ ಮಾಡೋಣ, ನೀವೆಲ್ಲ ಬನ್ನಿ. ಅದರೊಳಗೆ ನಮ್ಮ ಮೈಸೂರಿನ ನಗರದ ಸಾಂಸ್ಕೃತಿಕ ನಗರ ನಗರ ಇಲ್ಲಿಯ ನಮ್ಮ ಜನ ಎಲ್ಲ ನಾಗರಿಕರು ಸೇರಿ ಈ ಜಯಂತಿಯೋತ್ಸವವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ.
ಐನೂರ ಹದಿನೇಳನೇ
ಶಾಸಕ ಜಿಟಿ ದೇವೇಗೌಡ, ಬೆಂಗಳೂರನ್ನು ನಾಲ್ಕು ದಿಕ್ಕುಗಳಲ್ಲಿ ಅಭಿವೃದ್ಧಿಪಡಿಸುವ ಮುಖಾಂತರ ಎಲ್ಲ ಜನಾಂಗದವರಿಗೆ ಆಶ್ರಯ ನೀಡುವ ಮೂಲಕ ಜಾತ್ಯತೀತೆಯ ಮನೋಭಾವವನ್ನು ಸಮಾಜಕ್ಕೆ ಸಾರಿದ ನಾಡಪ್ರಭು ಕೆಂಪೇಗೌಡರ ಕೀರ್ತಿ ಅಪಾರ ಎಂದರು.
ಪಾಲು ಸಮಬಾಳು ಅಂತಕ್ಕಂಥ ಒಂದು ಸಂದೇಶವನ್ನ ಕೊಟ್ಟಂತವರು. ಇವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಕೂಡ ಕೆಂಪೇಗೌಡರ ಹೆಸರಿನಲ್ಲಿ ಪ್ರಪಂಚದಾದ್ಯಂತ ವಿಜೃಂಭಿಸ್ತಾ ಇದೆ. ಆ ಕೆಂಪೇಗೌಡರು ಹಾಕಿಕೊಟ್ಟಿರ್ತಕ್ಕಂಥ ಹಾದಿಯಲ್ಲಿ ನಾಡನ್ನ ಕಟ್ತಕ್ಕಂಥದ್ದು, ಎಲ್ಲ ಜಾತಿ ಎಲ್ಲ ಸಮಾಜವೂ ಕೂಡ ಒಂದಾಗಿ ಒಟ್ಟಾಗಿ ಶಾಂತಿ ಧರ್ಮವನ್ನು ಉಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದಕ್ಕೆ ಒಂದು ಅಡಿಪಾಯವನ್ನು ಹಾಕಿಕೊಟ್ಟಿದ್ದಾರೆ.